ಜಿಲ್ಲಾ ಬೀದಿ ಬದಿ ವ್ಯಾಪಾರಸ್ಥರಂತ ಶ್ರೇಯಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷ ಆಗಿರತಕ್ಕಂಥ ಇಮ್ತಿಯಾಜ್ರವರೇ, ಅದೇ ರೀತಿ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಸುನೀಲ್ ಕುಮಾರ್ ಬಜಾಲ್ರವರೇ, ಈ ಒಂದು ಪರಿಸರದಲ್ಲಿ ಬಹಳಷ್ಟು ಸಮಾಜ ಮುಖಿಯಾದಂಥ ಕೆಲಸವನ್ನು ಮಾಡುತ್ತಾ ಬರತಕ್ಕಂಥ ನಮ್ಮ ಆತ್ಮೀಯರಾದಂಥ ಯಶು ಪಕಳರವರೇ, ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಬೀದಿ ವ್ಯಾಪಾರಸ್ಥರಾಗಿರ್ತಕ್ಕಂಥ ನಮ್ಮ ಸಹೋದರ ಸಹೋದರಿಯರೇ, ಈ ಬದುಕು ಬದುಕುವುದು ಬದುಕು ಅನ್ನೋದು ನಮ್ಮ ಹಕ್ಕು. ಈ ಹಕ್ಕನ್ನು ಯಾರು ನಮ್ಮಿಂದ ಹತ್ತಿಕ್ಕಲಿಕ್ಕೆ ಪ್ರಯತ್ನಿಸ್ತಾರ ಅವರ ವಿರುದ್ಧ ಹೋರಾಟವನ್ನು ಮಾಡಬೇಕಾದ್ದು ನಮ್ಮೆಲ್ಲರ ಒಂದು ಕರ್ತವ್ಯ. ಈ ನಿಟ್ಟಿನಲ್ಲಿ ನಾನು ಕೂಡ ನಿಮ್ಮೊಂದಿಗೆ ಯಾವತ್ತಿಗೂ ಕೈ ಜೋಡಿಸ್ತೇನೆ. ಯಾಕೆಂತೇಳಿದರೆ ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಯಾವಾಗ ತಮ್ಮ ಹಕ್ಕನ್ನು ಹತ್ತಿಕ್ಕಲಿಕ್ಕೆ ಪ್ರಯತ್ನಿಸಿದ್ರೋ ಅವತ್ತೇ ನಾನು ನಾನು ಕೂಡ ಒಬ್ಬಳಾಗಿ ಈ ಪರಿಸರದಲ್ಲಿ ಯಾರು ಬೀದಿ ವ್ಯಾಪಾರಿಗಳಿದ್ದಾರ ಅವರನ್ನು ಕರೆದುಕೊಂಡು ನಮ್ಮ ಎ ಡಿ ಸಿಯ ಜಿಲ್ಲಾ ಕಚೇರಿಗೆ ಹೋಗಿ ಅಲ್ಲಿ ಅವರಿಗೆ ಮನವಿ ಮಾಡಿದಂತೂ ಸತ್ಯವಾದಂಥ ವಿಷಯ. ಯಾಕೆಂತೇಳಿದರೆ ಇವತ್ತು ಈ ಬೀದಿ ಬೀದಿ ವ್ಯಾಪಾರಿಗಳಂತೇಳಿದರೆ ಅವರೊಂದು ಸಮಾಜ ಮತ್ತು ಒಂದು ವ್ಯವಸ್ಥೆಯ ಅಂಗ. ಅವರು ಅವರು ಒಂದು ಸಂಘಟಿತರಾಗಿ ಹೋರಾಟ ಮಾಡಿದ ಫಲವಾಗಿ ಇವತ್ತು ಕಾನೂನು ಮತ್ತು ನೀತಿ ಇವತ್ತು ಜಾರಿಗೆ ಬಂದಿದೆ. ಆ ಒಂದು ಕಾನೂನಿನ ಮುಖಾಂತರ ಇವತ್ತು ತಾವೆಲ್ಲರೂ ಕೂಡ ಸಮಾಜದಲ್ಲಿ ಒಂದು ಘನತೆಯಿಂದ ಬದುಕಲಿಕ್ಕೆ ಇವತ್ತು ಸಾಧ್ಯ ಆಗಿದೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದಕ್ಕೆ ಕಾರಣಭೂತರು ಯಾರಂತ ಹೇಳಿದರೆ ಈ ನಮ್ಮ ವೇದಿಕೆಯಲ್ಲಿರತಕ್ಕಂಥ ಇಬ್ಬರು ಮುಖಂಡರು. ಇವರ ಬಗ್ಗೆ ನಾನು ಹೆಚ್ಚಾಗಿ ಹೇಳಬೇಕಾಗಿಲ್ಲ. ಪ್ರತಿಯೊಂದು ಸಮಾಜದಲ್ಲಿ ಆಗತಕ್ಕಂಥ ಏನು ಇವತ್ತು ಜನರಿಗೆ ಆಗ್ತಕ್ಕಂಥ ತೊಂದರೆಗಳಿದೆಯಾ ಅದರ ಬಗ್ಗೆ, ಅದರ ವಿರುದ್ಧ ಧ್ವನಿ ಎತ್ತತಕ್ಕಂಥ ಒಂದು ಮುಖಂಡರು ಅಂತ ಹೇಳಿದರೆ ಇವರು. ಇದು ಅವರು ಹೇಳಿದಾಗೆ ನಾವು ಸುರತ್ಕಲ್ನಲ್ಲಿ ಮೂವತ್ತೈದು ವರ್ಷಗಳಿಂದ ಆ ಒಂದು ಟೋಲ್ಗೇಟನ್ನು ತೆರವು ಮಾಡಲಿಕ್ಕೆ ಆಗದಂಥ ಸಂದರ್ಭದಲ್ಲಿ ನಾವು ಕೂಡ ಮೂವತ್ತೈದು ದಿನ ಒಂದು ಅಲ್ಲಿ ನಾವು ಧರಣಿಯನ್ನು ಕೂತ್ಕೊಂಡಿದ್ದೆವು. ಆ ಸಂದರ್ಭದಲ್ಲಿ ನಾನು ಕೂಡ ಒಬ್ಬಳು ಜನಪ್ರತಿನಿಧಿಯಾಗಿ ಹೋಗಿ ಅಲ್ಲಿ ಕೂತ್ಕೊಂಡಿದ್ದೆ, ಐದು ದಿನ ಕೂಡ ಕೂತ್ಕೊಂಡಿದ್ದೆ. ಇವತ್ತು ನಾನು ಹೇಳ್ತಾ ಇರೋದು ಏನಂತ ಹೇಳಿದರೆ, ಇವತ್ತು ನಮ್ಮ ಟೋಲ್ಗೇಟ್ ಪ್ರಾಧಿಕಾರ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಒಂದು ಸುಪ್ರೀಂ ಕೋರ್ಟ್ನ ಆರ್ಡ್ರನ್ನು ಕೈಯಲ್ಲಿ ಇಟ್ಕೊಂಡು ತಿರುಗಾಡ್ತಾ ಇದ್ದಾರೆ. ನಾವು ಸುಪ್ರೀಂ ಕೋರ್ಟ್ನ ಏನು ಆದೇಶ ಇದೆಯಾ ಅದಕ್ಕೆ ಖಂಡಿತವಾಗಿ ನಾವು ರೆಸ್ಪೆಕ್ಟ್ ಮಾಡ್ತೇವೆ. ಏನು ಬೀದಿ ಬೀದಿ ವ್ಯಾಪಾರ ಮಾಡ್ತಿರೋರಿಗೆ ಮಾತ್ರ ಇದಲ್ಲ, ಪ್ರತಿಯೊಬ್ಬ ಏನು ನಮ್ಮ ಇಲ್ಲಿಂದ Talapady ಯಿಂದ ಕುಂದಾಪುರವರೆಗೆ ಅವರು ಹೇಳಿದಾಗೆ ಯಾರೆಲ್ಲ ಬೀದಿ ಬೀದಿಯ ವ್ಯಾಪಾರಸ್ಥರು ವ್ಯಾಪಾರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರಲ್ಲ, ಅದರಲ್ಲಿ ದೊಡ್ಡವರಿದ್ದಾರೆ, ಚಿಕ್ಕವರು. ಕೇವಲ ಬೀದಿ ವ್ಯಾಪಾರ ಮಾಡ್ತಾ ಇರೋದು ಬಡವರಿಗೆ ಮಾತ್ರ ಅವರ ಹಕ್ಕನ್ನು ಕಸಿಯುವಂಥ ಕೆಲಸವನ್ನು ಮಾಡ್ತಾ ಇರೋದು ನಿಜವಾಗಿಯೂ ಇದು ತುಂಬ ಒಂದು ಅವರ ಒಂದು ಈ ಇದನ್ನು ಕೆಲಸವನ್ನು ನಾವು ನಿಜವಾಗಿ ನಾವು ವಿರೋಧಿಸ್ತೇವೆ. ಇವತ್ತು ನಮ್ಮೆಲ್ಲ ಅಕ್ಕಂದಿರ ಮುಖವನ್ನು ನೋಡುವಾಗ ನನಗೆ ನಿಜವಾಗಿ ಅಣ್ಣಂದಿರ ಮುಖವನ್ನು ನೋಡುವಾಗ ಬೇಸರ ಆಗ್ತದೆ. ಯಾಕೆಂತ ಹೇಳಿದರೆ ನಾನು ಕೂಡ ಒಬ್ಬಳು ಮಹಿಳೆ.
ಯಾಕೆಂತೇಳಿದರೆ ಅವರು ತಮ್ಮ ದಿನನಿತ್ಯದ ಖರ್ಚನ್ನು ಬೇರೆ ಬೇರೆ ಕಮಿಟ್ಮೆಂಟ್ಗಳನ್ನ ಇಟ್ಕೊಂಡು ಆ ಒಂದು ಬೀದಿ ವ್ಯಾಪಾರವನ್ನು ಅವರು ಮಾಡ್ತಾರೆ. ಅವರಿಗೆ ನಾನಾ ಕನಸುಗಳಿರ್ತದೆ. ತನ್ನ ಮಗುವನ್ನು ಓದಿಸಬೇಕು, ನನ್ನ ದಿನದ ಖರ್ಚನ್ನು ನೋಡಬೇಕು, ಬಾಡಿಗೆ ಕಟ್ಟಬೇಕು, ಇದೆಲ್ಲ ಕಮಿಟ್ಮೆಂಟನ್ನು ಇಟ್ಕೊಂಡು ಜೀವನ ನಡೆಸ್ತಾ ಇರುವಂಥ ಆ ತಾಯಂದಿರು ಅಥವಾ ಅಣ್ಣಂದಿರು ತಮ್ಮಂದಿರು ಎಲ್ಲಿಗೆ ಹೋಗಬೇಕು? ಅವರಿಗೆ ಏನಾದರೂ ವ್ಯವಸ್ಥೆ ಮಾಡಬೇಕಾದ್ರೆ ನೀವು ಖಂಡಿತವಾಗಿಯೂ ಇಂಥ ಒಂದು ಸಂಘಟನೆಯ ಮೂಲಕ ನೀವು ಸಂಘಟಿತರಾದಾಗ ಮಾತ್ರ ಇಂಥ ಕೆಲಸ ನಿಮಗೆ ಮಾಡಲಿಕ್ಕೆ ಖಂಡಿತವಾಗಿ ಸಾಧ್ಯ ಆಗ್ತದೆ. ನಾವು ಯಾರೇ ಒಬ್ಬರು ಇಬ್ಬರು ಹೋಗಿ ಅವರ ಎದುರಲ್ಲಿ ನಿಂತು ವಿರೋಧ ಮಾಡಲಿಕ್ಕೆ ಖಂಡಿತವಾಗಿ ಆಗುವುದಿಲ್ಲ. ಸಂಘಟನೆಯಿಂದ ಬಲವುಂಟು. ಅದೇ ಮೊದಲನವರು ಹೇಳಿದ್ದು ಸುಳ್ಳಲ್ಲ, ಸಂಘಟನೆ ಯಾವತ್ತೂ ಬಲವನ್ನು ಕೊಡುತ್ತದೆ ಅಂತೇಳಿ. ಆದ್ದರಿಂದ ಈ ಕೆಲಸವನ್ನು ನಾನು ಸುನಿಲ್ ಬಜಾಲ್ರವ್ರ ಹತ್ರ ಹೇಳಿದೆ, ಈ ಕೆಲಸವನ್ನು ನಮ್ಮ ಇಲ್ಲಿಯವರು ಮೊದಲೇ ಮಾಡಿದರೆ ಇವತ್ತು ಇನ್ನಷ್ಟು ಬಲ ಬರ್ತಿತ್ತು ಮೊನ್ನೆ ಹೋರಾಟದಲ್ಲಿ. ಆದರೆ ಪರವಾಗಿಲ್ಲ, ಈಗಾದರೂ ತಾವು ಎಚ್ಚೆತ್ತುಕೊಂಡು ಈ ಒಂದು ಸಂಘಟನೆ ಮೂಲಕ ಇವತ್ತು ಸದೃಢರಾಗಿದ್ದೀರಿ. ಆದ್ದರಿಂದ ನಿಮಗೆ ನಮ್ಮೆಲ್ಲರ ಸಹಕಾರ ಖಂಡಿತವಾಗಿ ಇದೆ. ಮುಂದಿನ ದಿನಗಳಲ್ಲಿ ನಾನು ಕೂಡ ಹೇಳ್ತಾ ಇದ್ದೇನೆ, ಏನಂತ ಹೇಳಿದರೆ ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ, ನಗರ ಸಭೆ ವ್ಯಾಪ್ತಿಯಲ್ಲಿ, ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಏನು ಬೀದಿ ಬೀದಿ ವ್ಯಾಪಾರಸ್ಥರು ಇವರು ವ್ಯಾಪಾರ ಮಾಡ್ತಾ ಇದ್ದಾರಾ ಅವರಿಗೆ I D ಕಾರ್ಡನ್ನು ಕೊಡ್ತಾ ಇದ್ದಾರೆ. ಆದರೆ ಗ್ರಾಮಾಂತರ ಪ್ರದೇಶದಲ್ಲಿ ಇದನ್ನು ಖಂಡಿತವಾಗಿಯೂ ಕೊಡ್ತಾ ಇಲ್ಲ. ನಾನು ಕೂಡ ಈ ಒಂದು ಬೀದಿ ಬೀದಿ ವ್ಯಾಪಾರಸ್ಥರ ಪರವಾಗಿ ನಾನು ಪಿ ಡಿ ಅವರ ಹತ್ರ ಮನವಿ ಮಾಡಿದ್ದೆ, ಯಾಕೆ ನಾವು ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಈ ಒಂದು ಅವರಿಗೆ I D ಕಾರ್ಡನ್ನು ವಿತರಿಸ್ತಾ ಇಲ್ಲ ಅಂತ ಹೇಳುವಾಗ ನಮಗೆ ಆದೇಶ ಬಂದಿಲ್ಲ ಅಂತ ಹೇಳ್ತಾರೆ. ಖಂಡಿತವಾಗಿ ಇದಕ್ಕೆ ನಾವೆಲ್ಲರೂ ಕೂಡ ಹೋರಾಟ ಮಾಡಬೇಕು. ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿರತಕ್ಕಂಥ ಪ್ರತಿಯೊಬ್ಬ ಬೀದಿ ವ್ಯಾಪಾರಸ್ಥರಿಗೂ ಕೂಡ ಈ ಒಂದು ಏನು ಗುರುತಿನ ಚೀಟಿ ಇದೆ ಅದನ್ನು ಕೊಡತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಂತೇಳಿ ಹೇಳುತ್ತಾ ಅವಕಾಶ ಕೊಟ್ಟ ತಮಗೆಲ್ಲರೂ ಕೂಡ ವಂದಿಸುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.